ಟೆನ್ ಪರ್ಸೆಂಟ್ ಬಡ್ಡಿಗೆ ತಂದ ಬರಗಟ್ ಸೋಮ, ಮಿರ್ರಿ ಆಟ ಶುರು ಮಾಡು ಜಾಮೂನ್ ಜಗ್ಗ, ಗೆದ್ಕಂಡು ಗುಂಡು ತುಂಡು ಮಾಡುವ, ಎಲ್ಲಾದ್ರೂ ಹೊಸ ಚೆಂಡ ಹುಡುಕುವ, ಗೆದ್ಕಂಡು ಗುಂಡು ತುಂಡು ಮಾಡುವ, ಎಲ್ಲಾದ್ರೂ ಹೊಸ ಚೆಂಡ ಹುಡುಕುವ.
ನಮಸ್ಕಾರ ವೀಕ್ಷಕರೇ, ಬಡ್ಡಿ ಹೊಡೆತಕ್ಕೆ ವಿಷ ತಗೊಂಡ ನಜೀರ್ ಸಾಬ್ ಅತ್ತಾರ್ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಧಾರವಾಡದ ಸಿವಿಲ್ ಆಸ್ಪತ್ರೆ ಎಮರ್ಜೆನ್ಸಿ ವಾರ್ಡ್ನಲ್ಲಿ ನಜೀರ್ ಸಾಬ್ ಮಲ್ಕೊಂಡಿದ್ದಾನೆ. ಆತನ ಮಗ ನಮಗೆ ಫೋನ್ ಮಾಡಿದ್ರು, ಸರ್ ನಮ್ಮ ತಂದೆ ಈ ಗೊಲ್ರ ಓಣಿನಲ್ಲಿ ಒಂದಿಷ್ಟು ಮಂದಿ ಅವ್ರ ಹತ್ರ ಬಡ್ಡಿ ತಗೊಂಡಿದ್ದಾರೆ, ಒನ್ ಟು ಡಬಲ್ ಕೊಟ್ಟು ಈ ಬಡ್ಡಿನೇ ಮುಗಿಯುವಲ್ಲ ಸರ್, ಏನ್ ಮಾಡ್ಬೇಕು, ಸಿಕ್ಕಾಪಟ್ಟೆ ಕಿರುಕುಳ. ಸಾಯಂಕಾಲ ಆದ್ರೆ ಬುಕ್ ತಗೊಂಡ್ ಬಂದ್ಬಿಡ್ತಾರೆ, ಕೊಡಿ ಕೊಡಿ ಅಂತ ಹೇಳಿ ಹನ್ನೆರಡು ಸಾವಿರ, ಆಮೇಲೆ ವಾರದ ಬಡ್ಡಿ ಎಲ್ಲ ತಗೊಂಡು ಸಾಕಾಗ್ಬಿಟ್ಟಿದೆ. ಕೊಟ್ಟಂಗಿಲ್ಲ, ಅದು ಮುಗಿತಾನೆ ಇಲ್ಲ. ಆ ಚೀಲಕ್ಕೆ ಕೆಳಗಡೆ ಬೇಸ್ ಹರಿದೋಗಿದೆ, ಎಷ್ಟು ಹಾಕಿದ್ರು ಹಂಗೆ ತಗೋದು. ಇಲ್ಲಿ ಒಂದಿಷ್ಟು ಮಂದಿ ಹೆಸರು ತಗೋತಾರೆ. ಈಗ ಬೇಡ, ತನಿಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಧಾರವಾಡ ಶಹರ್ ಇನ್ಸ್ಪೆಕ್ಟರ್. ಇಲ್ಲಿ ಕಾಡದೇವ್ರ ಮಠ ಅವ್ರ ಕಡೆ ಈ ಕೇಸ್ ಹೋಗಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಆಗುತ್ತೆ. ಯಾಕಂದ್ರೆ ವಿಶೇಷವಾಗಿ ಕಮಿಷನರ್ ಆಫ್ ಪೊಲೀಸ್ ಶಶಿಕುಮಾರ್ ಅವರು ಈ ಮೀಟರ್ ಬಡ್ಡಿ ಅವ್ರ ಜೊತೆಗೆ ಹಾಗೆ ರೌಡಿಸಮ್ ಅವ್ರಿಗೆಲ್ಲ ಡಮ್ ಡಮ್ ಅನಿಸ್ತಾ ಇದ್ದಾರೆ. ಇದು ಕೂಡ ಇಲ್ಲಿ ಒಂದ್ ರೀತಿಯಿಂದ ಡಮ್ ಅಂತದ ಅನ್ನೋ ಅರ್ಥದಲ್ಲಿ ಇದನ್ನ ಅವರಿಗೆ ಬಿಟ್ಬಿಡೋಣ. ಈಗ ಸಿವಿಲ್ ಆಸ್ಪತ್ರೆಯಲ್ಲಿ ಆತ ಹೇಗಿದ್ದಾನೆ, ಏನ್ ಹೇಳ್ತಾನೆ, ಆತನ ಮನೆಯವರು ಏನ್ ಹೇಳ್ತಾರೆ ಅಂತ ಹೇಳಿ ನಿಮಗ ತೋರಿಸ್ತೇನೆ. ಇಲ್ಲಿ ಹೇಳ್ತಾರಲ್ಲ, ಗರುಡ ಈ ಮೀಟರ್ ಬಡ್ಡಿ ಹಿಂದೆ ಸಾಕಷ್ಟು ಎಪಿಸೋಡ್ಗಳನ್ನ ಹಾಕ್ತಾನೆ ಬಂದೆ. ಎಲ್ಲೇ ಒಂದ್ ಕಡೆ ಈಗ ಈ ಕಮಿಷನರ್ ಬಂದಿರೋದ್ರಿಂದ ಹಾಗೆ ಖಡಕ್ ಇನ್ಸ್ಪೆಕ್ಟರ್ ಬಂದಿರೋದ್ರಿಂದ ಒಂದ್ ಸ್ವಲ್ಪ ಇದು ಕಂಟ್ರೋಲ್ನಲ್ಲಿದೆ. ಆದ್ರೂ ಕೂಡ ಹೇಳ್ತಾರಲ್ಲ, ಈ ಕಳ್ಳ ವ್ಯವಹಾರಗಳು ಕಳ್ಳತನದಿಂದ ನಡೀತಾನೆ ಇದೆ. ನೊಂದವರು ಮುಂದೆ ಬನ್ನಿ ಅಂತ ಕೂಡ ಕಮಿಷನರ್ ಅವರು ಹೇಳಿದ್ದಾರೆ. ಬರ್ಬೇಕು, ನೀವು ಹೆದರಿ ಹೆದರಿ ಕೂತ್ಕೊಂಡ್ರೆ ಆಗಂಗಿಲ್ಲ. ಯಾಕಂದ್ರೆ ನೀವು ದೂರ್ ಕೊಟ್ಟ ಮೇಲೆ ತಾನೇ ಅವ್ರು ತನಿಖೆ ಮಾಡಕ್ಕಾಗ್ತದೆ. ನೀವು ದೂರ್ ಕೊಡಿ ಅಂತ ಹೇಳ್ತಾ, ಯಾರಾದ್ರೂ ಸಂತ್ರಸ್ತರಿದ್ರೆ ದೂರ್ ಕೊಡಿ, ನಮಗ್ ಕೂಡ ನೀವು ಹೇಳ್ಬೋದು. ನಮ್ಮ ನಂಬರನ್ನ ನಿಮ್ಗೆ ಕೆಳಗಡೆ ಕೊಡ್ತೀವಿ, ನಾವಾದ್ರೂ ನಿಮ್ಮ ಅಹವಾಲನ್ನ ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಈಗ ನಡೀರಿ ಹೋಗೋಣ, ಈತ ಏನ್ ಹೇಳ್ತಾನೆ ಕೇಳು.
ನಿಮ್ಗೆ ಯಾರಾಗ್ಬೇಕ್ರಿ ಇವ್ರು?
ಅಪ್ಪ ರೀ.
ಅಪ್ಪಾರ. ನಿಮಗೆ ಯಾವಾಗ ಗೊತ್ತಾತ್ರಿ ಇದು ಔಷಧ?
ನಾಲ್ಕು ಗಂಟೆಗೆ.
ನಾಲ್ಕು ಗಂಟೆಗೆ ಗೊತ್ತಾತ್ರಿ. ಅದ ಇದ್ರ ಬಗ್ಗೆ ಏನು ಹಿಡಿದು ಇದು ಮಾಡ್ತೀರಿ?
ಅವ್ರ ದಿವಸ ರೀ ಬರೀ ಇದ ಚಿಂತೆನಾಗಿದ್ರಿ ಅವ್ರು. ಬಡ್ಡಿ ಅವ್ನ್ ಕೊಡಬೇಕ, ಅವ್ನ್ ಕೇಳಂತನ್ರಿ, ಅವ್ನ್ ಚಾವಿ ಹಾಕ್ತಾನೆ, ಇವ್ ಹೊಡಿತೇನೆ ಅಂದ್ಬಿಟ್ಲೆ ಇವ್ರ ತಲೆ ಕೆಡ್ಸ್ಕೊಂಡು ಇದ್ ಮಾಡ್ಕೊಂಡಾರ. ಇವ್ರ ಸಲುವಾಗಿ ಬ- ಗಾಡಿ ಬಂಗಾರ ಎಲ್ಲಾ ಇಟ್ಟು ಕೊಟ್ರು ಅವ್ರು ಕೇಳತ್ತಿಲ್ರಿ.
ಹ್ಞೂ
ನಿಂಗ್ ಹೊಡಿತೇನಿ, ನಿಂಗ ಮನಿಗ್ ಬಂದ್ ಪೀಲಿ ಹಾಕ್ತೇನಿ, ಹಂಗ ಹಿಂಗ್ ಇವ್ರ ಚಿಂತೆ ಮಾಡ್ಕೊಂಡ್ ಹಂಗ ಇದು ಮಾಡ್ಕೊಂಡ್ ನಾಲ್ಕು ಗಂಟೆಗೆ ಆಗಿತ್ತು.
ಅದ ಟೆನ್ಷನ್ನಾಗ ವಿಷ.
ಟೆನ್ಷನ್ ತಗೊಂಡ್ ಮಾಡ್ಕೊಂಡಾರ.
ಸರ್, ನಿಮ್ಮ ಹೆಸರು ರೀ?
ಗಜೀರ ಗಜೀರ.
ನಜೀರ್. ಏನಾಗೈತ್ರಿ?
ನಾ ವಿಷ ಕುಡಿ.
ವಿಷ ಕುಡ್ತೀರಿ? ಎದರ ಸಲುವಾಗಿ ರೀ?
ಸಾಲ ಸಲುವಾಗಿ.
ಸಾಲ? ಏನು ಸಾಲ ತೊಗೊಂಡಿದ್ರಿ?
ಬಡ್ಡಿ ಕೊಟ್ಟು.
ಬಡ್ಡಿ ಇದ್ದದ. ಯಾರ ಕಡೆ ತೊಗೊಂಡಿದ್ರಿ?
ನಾಲ್ಕೈದು ಮಂದಿ ಕಡೆ ತೊಗೊಂಡೆ.
ಹ್ಞೂ
ನಾಲ್ಕೈದು ಮಂದಿ ಕಡೆ ತೊಗೊಂಡೆ.
ನಾಲ್ಕೈದು ಮಂದಿ ಕಡೆ ತೊಗೊಂಡಿರಿ, ವಿಷ ತೊಗೊಂಡಿರಿ. ಈಗ ತೆಗ್ದು.
ಅದ್ರಾಗ ನಂದು ಹೆಸರು ಕ್ಲಿಯರ್ ಆಗೋದು. ಅಲ್ಲಿ ಡೀಟೇಲ್ಸ್ ಹೊರಗೆ ಬರ್ರಿ, ಬೇಡ. ಅದೊಂದು ವಿಡಿಯೋ ತಗೋಬೇಕು ಎಲ್ಲಿದೆ?
ಸೀದಾ ಕರ್ಕೊಂಡ್
ಈಗ ಅಧಿಕಾರಿಗಳಿಗೆ ನೀವು ಏನು ಹೇಳಕ್ಕೆ ಬಯಸ್ತೀರಾ?
ಇನ್ವೆಸ್ಟಿಗೇಷನ್ ನಾವು ಮುಂದೆ ಕೇಸ್ ಮಾಡ್ಬೇಕಂತ ಭಾಳ ತ್ರಾಸ್ ಮಾಡ್ಕೊಂತೀವಿ.
ಈಗ ಎಫ್ I R ಅದು ಮಾಡ್ಸಿರಾ ಏನಿಲ್ಲ?
ಮಾಡೇವ್ರಿ, ಇನ್ನೂ ಏನಾಗ್ತೈತಿ ಮಾಡ್ತೇವ್ರಿ.
ಆಯ್ತು, ಧನ್ಯವಾದಗಳು.
ನಿಮ್ಮ ಹೆಸರು ರೀ?
मासा भी आता
ನೀವು ಏನಾಗ್ಬೇಕು ರೀ ಇವ್ರಿಗೆ?
हमारे ससुरे लगना।
तुम्हारा ससुरे। क्या हुआ उनको?
उनको देने लेने वाले बहुत त्रास करें, बड्डी से पैसा मांग लेते हैं।
हाँ।
देने लेने वाले बहुत त्रास करें, बड्डी दे दे को थक गए ना।
हाँ।
अभी घर के सामना गाड़ियाँ और हमको दे तो भी बहुत त्रास करें, चाबी खातून बोले में उन्होंने दवा पे।
अभी क्या जहर निकाले उनका?
उन्होंने निकाले, जरा आराम है, अभी त्रास है उनको।
ठीक है।
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.